ಯಾರು ನಿಜ ಮಾದರಿಯೋ, ಆ ಕೃಪಾ ಸಿಂಧು. ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆ ರಾಮ ಚರಣನ್ನ ನೆನೆಯುತ್ತಾ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭಗೊಳಿಸ್ತಾ ಇದ್ದೇವೆ. ಹವ್ಯಕ ಮಹಾಸಭೆಯ ಒಂದು ವಿಶಿಷ್ಟ ಕಾರ್ಯಕ್ರಮ, ಸಂಸ್ಥಾಪನೋತ್ಸವ ಮತ್ತು ಹವ್ಯಕ ವಿಶೇಷ ಪ್ರಶಸ್ತಿ ಪ್ರದಾನ ಸಮಾರಂಭ, ಪಲ್ಲವ ಪುರಸ್ಕಾರ ಪ್ರದಾನ ಸಮಾರಂಭ 2025. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತ.
ಈ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಅಖಿಲ ಹವ್ಯಕ ಮಹಾಸಭಾದ ಅಧ್ಯಕ್ಷರಾಗಿರುವ ಶ್ರೀಯುತ ಗಿರಿಧರ್ ಕಜೆಯವರನ್ನ, ಹಾಗೆ ನಿವೃತ್ತ ನ್ಯಾಯಾಧೀಶರಾಗಿರುವಂತಹ ಕುಕ್ಕಾಜೆ ರಾಮಕೃಷ್ಣ ಭಟ್ ಹಾಗೂ ರಂಗಭೂಮಿ ಮತ್ತು ಕಿರುತೆರೆ ಕಲಾವಿದರಾಗಿರ್ತಕ್ಕಂತಹ ಬ.ಲ. ಸುರೇಶ್ ಅವರನ್ನ, ಹಾಗೆ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಶ್ರೀಧರ್ ಭಟ್ ಕೆಕ್ಕಾರು ಹಾಗೂ ಜಿ.ಜಿ. ಹೆಗಡೆ ತಲೆಕೇರಿ, ಸಂಚಾಲಕರು ಸಂಸ್ಥಾಪನೋತ್ಸವ, ರವಿನಾರಾಯಣ್ ಪಟ್ಟಾಜೆ ಸಂಚಾಲಕರು, ಹಾಗೆ ವಿಶೇಷ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕಿರ್ತಕ್ಕಂಥವರು ದಿನೇಶ್ ಎಂ ಭಟ್, ಪ್ರತಿಬಿಂಬ ಕೇಂದ್ರ ಸಂಚಾಲಕರು, ಇವರೆಲ್ಲರನ್ನು ಕೂಡ ತುಂಬು ಹೃದಯದಿಂದ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಬನ್ನಿ. ಗುರುಭ್ಯೋ ನಮಃ. ಹರಿಃ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಓಂ ವಸೂನಾಂ ತ್ವಾ ಧೀತೇನ ರುದ್ರಾಣಾಮೂರ್ಮ್ಯಾ ಆದಿತ್ಯಾನಾಂ ತೇಜಸಾ ವಿಶ್ವೇಷಾಂ ದೇವಾನಾಂ ಕ್ರತುನಾ ಮರುತಾಮೇಮ್ರಾ ಜುಹೋಮಿ ಸ್ವಾಹಾ.
ಅಭಿಭೂತಿರಹಮಾಗಮಂ ಇಂದ್ರಸಖಾ ಸ್ವಾಯುಧಃ ಆಸ್ವಾಶಾಸು ದುಃಸಹಃ ಇದಂ ವರ್ಚೋ ಅಗ್ನಿನಾ ದತ್ತಮಾಗಾತ್ ಯಶೋ ಭರ್ಗಃ ಸಹ ಓಜೋ ಬಲಂಚ ದೀರ್ಘಾಯುತ್ವಾಯ ಶತಶಾರದಾಯ. ಹರಿಃ ಓಂ.
ಗಣ್ಯರು ಕೂಡ ಸೇರಿ ಜಗದ್ಗುರು ಶಂಕರಾಚಾರ್ಯರಿಗೆ ಪುಷ್ಪ ನಮನವನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ತೈಲವಿಲ್ಲದೆ ಎಂತು ಪ್ರಜ್ವಲಿಪುದೀ ಸೂರ್ಯ, ಯಾವ ತೇಜೋಬಲದಿ ಮಿನುಗುವುದು ತಾರೆ. ತೈಲವಿಲ್ಲದೆ ಎಂತು ಪ್ರಜ್ವಲಿಪುದೀ ಸೂರ್ಯ, ಯಾವ ತೇಜೋಬಲದಿ ಮಿನುಗುವುದು ತಾರೆ. ಅತಿ ದೀನನಾಗಿಸಿಕೋ ನಿನ್ನ ಈ ಇರುವಲ್ಲಿ ಈ ಭಕ್ತಿ ಸೊಡರವನು ಮುದ್ದು ರಾಮ, ಈ ಭಕ್ತಿ ಸೊಡರವನು ಮುದ್ದು ರಾಮ. ಅಂತಹ ಶಕ್ತಿಗೆ ನಮಿಸುತ್ತಾ ಈ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ.
ಕುರಿತು ಸ್ವಾಗತವನ್ನ ಮಾಡಬೇಕು ಅಂತ ದಿನೇಶ್ ಎಂ ಭಟ್, ಸಂಚಾಲಕರು, ಪ್ರತಿಬಿಂಬ ಇವರನ್ನ ಕೇಳಿಕೊಳ್ತಾ ಇದ್ದೇವೆ.
ಕಾರ್ಯಕ್ರಮದ ವಿಶೇಷ ಕಾರ್ಯಕ್ರಮಕ್ಕೆ ಈ ಅಧ್ಯಕ್ಷತೆಯನ್ನು ಶ್ರೀ ಅಖಿಲ ಹವ್ಯಕ ಮಹಾಸಭೆಯ ಅಧ್ಯಕ್ಷರಾದಂಥ ಶ್ರೀ ಗಿರಿಧರ್ ಕಜೆಯವರು ವಹಿಸಿಕೊಂಡಿದ್ದಾರೆ. ಅವರಿಗೆ ಮಹಾಸಭೆಯ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ.
ಹೇಳೋದನ್ನು ಪುಟ್ಟದಾಗಿ ಒಂದು ಅವಲೋಕನವನ್ನು ಮಾಡುವಂಥ ಪುಟ್ಟ ಪ್ರಯತ್ನವನ್ನು ಮಾಡಿದೆ. 1942ರಲ್ಲಿ ಹವ್ಯಕ ಮಹಾಸಭೆಯ ಬೀಜಾಂಕುರ ಆಯಿತು. ಆಗ ಒಂದು 10-12 ಜನ ಪ್ರೊಫೆಸರ್ ಮೇಣ ರಾಮಕೃಷ್ಣ ಭಟ್ ಅವರ ನೇತೃತ್ವದಲ್ಲಿ ಅನಂತ ಸುಬ್ರಾವ್, ನಮ್ಮ ಹಣಜಿಬೈಲು ಅನಂತಣ್ಣ, ಹೀಗೆ ಒಂದು 13-14 ಜನ ಸೇರ್ಕೊಂಡು ಮಲ್ಲೇಶ್ವರ ಸುತ್ತಮುತ್ತ ಭಾಗದಲ್ಲಿ, ಆವಾಗೆಲ್ಲ ಈಗಿನ ಪರಿಸ್ಥಿತಿ ಅಲ್ಲ, ತುಂಬ ಕಷ್ಟದ ಪರಿಸ್ಥಿತಿ. ಮಲ್ಲೇಶ್ವರಂದಿಂದ ನಾವು ಬಸವನಗುಡಿಗೆ ಹೋಗೋಣಾದ್ರೆ ಶಂಕ ದಾಟಿ ಹೋಗುವಂಥ ಪರಿಸ್ಥಿತಿ. ಇವತ್ತಿನ ಬೆಂಗಳೂರನ್ನು ನಾವು ನೆನಪು ಮಾಡ್ಕೊಳ್ಳೋಂಥದ್ದಲ್ಲ.
ಸೈಕಲ್ಲು ಇಲ್ಲೇ ಅವಕ್ಕೆ ಅವಾಗ, ಕಾಲೇ ಸೈಕಲ್ಲು. ಆದರೆ ಅವು ಬಂದಂಥವು ಒಂದು 15, 20, 30 ಜನ ಇದ್ದಿದ್ವೇನೋ ಬೆಂಗಳೂರಿನಲ್ಲಿ. ಆ ಬೆಂಗಳೂರಿನಲ್ಲಿ ಇದ್ದವಕ್ಕೆ ಒಂದು ಕನಸು ಕಾಣ್ತು. ಆ ಕನಸನ್ನು, ಆ ಬೀಜವನ್ನು ಹಾಕಿದವರು 42ರಲ್ಲಿ ಹಿಂಗೆ ಚಾ ಕುಡ್ಕೋತ ಸಂಜೆ ಮಾತಾಡ್ತಾ ಈ ಸಂಸ್ಥೆಯನ್ನು ಹುಟ್ಟಾಕ ಅನ್ನೋ ಒಂದು ಕನಸನ್ನು ಕಂಡು 1943ರಲ್ಲಿ ನಮ್ಮ ಅಧ್ಯಕ್ಷರು ಪದೇ ಪದೇ ಹೇಳ್ತಾ ಇರ್ತಾರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಹುಟ್ಟಿದಂಥ ಸಂಸ್ಥೆ ನಮ್ಮ ಹೆಮ್ಮೆ ಸಂಸ್ಥೆ ಹೇಳಿ ಹೇಳ್ತಾರೆ. 43ರಲ್ಲಿ ಇದರ ಮಾರ್ಚ್ 29ಕ್ಕೆ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸಿ ಅದಕ್ಕೊಂದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಸ್ವರೂಪವನ್ನು ಕೊಟ್ಟವರು. ನಾವು ಹರಡಿರುವಂಥ ಜಾಗಗಳು ಯಾವುದು ಅಂದರೆ ಶಿವಮೊಗ್ಗ, ಉತ್ತರ ಕನ್ನಡ, ಆಮೇಲೆ ದಕ್ಷಿಣ ಕನ್ನಡ, ಕಾಸರಗೋಡು, ಕೇರಳದ ಸ್ವಲ್ಪ ಭಾಗದಲ್ಲಿ ಹೆಚ್ಚಿನ ಹವ್ಯಕರು ಇದ್ದಿದ್ದಂಥದ್ದು. ಎಲ್ಲ ಕಡೆ ಮಡಿಕೇರಿ ಈ ಭಾಗದಲ್ಲಿ ಅವು ಎಲ್ಲ ಒಬ್ಬೊಬ್ಬರು ಶಾಂಪಲ್ಲಿಗೆ ಇದ್ದಿದ್ದ ಈ ಪರಿಸ್ಥಿತಿ ಇಲ್ಲೇ. ಅವು ಶಾಂಪಲ್ಲಿಗೆ ಇದ್ದವ್ರನ್ನೆಲ್ಲರನ್ನೂ ಸೇರಿಸ್ಕೊಂಡು ಅದಕ್ಕೊಂದು ಸಾಂಸ್ಥಿಕ ಸ್ವರೂಪವನ್ನು ಕೊಟ್ಟು ಅದರ ಬೆಳವಣಿಗೆಯ ಹಂತಕ್ಕೆ ಬಂತು. ಕನಸನ್ನು ಬರೀ ಕನಸಲ್ಲ, ಅದಕ್ಕೊಂದು ಸ್ವರೂಪವನ್ನು ಕೊಟ್ಟ.
ಶ್ರೀ ಜಿ.ವಿ. ಭಟ್ ಗೋರೆಯವರಿಗೆ ಹವ್ಯಕ ಮಹಾಸಭಾವು ಹವ್ಯಕ ವಿಭೂಷಣ ಪ್ರಶಸ್ತಿ 2025 ನೀಡಿ ಗೌರವಿಸುತ್ತಿದ್ದೇವೆ.
180ರ ಕಾಲ. ಆಗ ನಮ್ಮ ಸಮಾಜದಲ್ಲಿ ಪಿತ್ರಾರ್ಜಿತ ಆಸ್ತಿಯಿಂದಲೋ ಅಥವಾ ಅವರ ಮೂಲಧನ ಸಹಾಯದಿಂದಲೋ ಮಹಾನಗರದಲ್ಲಿ ಸುದೃಢವಾಗಿ ನೆಲೆಸಿದವರು ತೀರಾ ವಿರಳ. ಕಾರಣ ಸರಳ, ಪಾಲಕರೂ ಸಹ ಆರ್ಥಿಕ ಸಂಕಷ್ಟದಲ್ಲೇ ಇರುತ್ತಿದ್ದರು. ಇಂಥ ಕಾಲಖಂಡದಲ್ಲಿ ಸ್ವಪ್ರತಿಭೆ ಮತ್ತು ಸ್ವಂತ ಪರಿಶ್ರಮದೊಂದಿಗೆ ದೈವಾನುಗ್ರಹದಿಂದ ಹಲವರು ಮಹಾನಗರಗಳಲ್ಲಿ ದೃಢ ಮೂಲರಾಗಿ ನೆಲೆಯೂರಿದ್ದಾರೆ. ಅವರಲ್ಲಿ ಮೇಲೇರುವ ಕಷ್ಟದ ಪರಿವೆ ಇರುವವರು ಸಮಾಜಕ್ಕೆ ನೆರವೀಯುವ ದಾನಿಗಳೂ ಆಗಿದ್ದಾರೆ. ಅಂಥವರಲ್ಲಿ ಮುಂದಿನ ಸಾಲಿನಲ್ಲಿ ಗೋಚರವಾಗುವವರು ಗೋರೆ ಭಟ್ಟರು ಎಂದೇ ಸಮಾಜಕ್ಕೆ ಆಪ್ತರಾಗಿರುವ ಗಣಪತಿ ವೆಂಕಟರಮಣ ಭಟ್ಟ ಗೋರೆಯವರು. ಎಲ್ಲ ದೊಡ್ಡ ಯೋಜನೆಗಳಲ್ಲೂ ದಾನದ ಸಿಂಹಪಾಲು ಇವರದ್ದು. ಆ ಮಾಲಿಕೆಯಲ್ಲಿ ಈಗಲೂ ವಿದ್ಯಾ ಪ್ರೋತ್ಸಾಹ ನಿಧಿಗೆ ದೇಣಿಗೆಯನ್ನು ಅರ್ಪಿಸಿದ್ದಾರೆ. ಆ ಕಾಲದಲ್ಲಿಯೇ BE MTech ಪದವಿಯನ್ನು ಮುಂಬೈನ IITಯಿಂದ ಪಡೆದ ಜಿ.ವಿ. ಗೋರೆಯವರು ಪ್ರಕೃತ ಕೋಲಾರದ ಮಾಲೂರಿನಲ್ಲಿ ಕಡಿಮೆ ವೆಚ್ಚದಲ್ಲಿ ತ್ಯಾಜ್ಯ ವಸ್ತು ನಿರ್ವಹಣೆಗೆ ಪರಿಹಾರವನ್ನು ಸೂಚಿಸುವ ಧ್ಯೇಯದೊಂದಿಗೆ CET plant private limited ಎಂಬ ಸಾಮಾನ್ಯ ತ್ಯಾಜ್ಯ ನಿರ್ವಹಣೆಯ ಬೃಹತ್ ಉದ್ಯಮವೊಂದನ್ನು ನಡೆಸುತ್ತಿದ್ದಾರೆ. ಸೈಲೆಂಟ್ ಜನರೇಟರ್ನಂತೆ ಮಾತು ಕಡಿಮೆ, ದುಡಿಮೆ ತ್ಯಾಗ ಮನೋಭಾವದ ಸರಳ ಸಜ್ಜನ ಜಿ.ವಿ. ಭಟ್ಟ ಗೋರೆಯವರು ಮಹಾಸಭೆಗೆ ಇದುವರೆಗೆ ಸುಮಾರು 50 ಲಕ್ಷ ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿದ ಮಹಾದಾನಿ.
ಅವರಿಗೆ ಹವ್ಯಕ ಭೂಷಣ ಪ್ರಶಸ್ತಿಯನ್ನಿತ್ತು ಗೌರವಿಸಲು ಶ್ರೀ ಅಖಿಲ ಹವ್ಯಕ ಮಹಾಸಭೆಯು ಹೆಮ್ಮೆ ಪಡುತ್ತದೆ.
ಬಂಟ್ವಾಳ ತಾಲೂಕಿನ ಕರೋಪಾಡಿ ಗ್ರಾಮದ ಪಾದೇಕಲ್ಲು ಶ್ರೀ ನಾರಾಯಣ ಭಟ್ಟ ಮತ್ತು ಶ್ರೀಮತಿ ಶಾರದಾ ದಂಪತಿಗಳ ಪುತ್ರರಾಗಿ 1956ರಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಥಮ ರ್ಯಾಂಕಿನೊಂದಿಗೆ ಕನ್ನಡ MA ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ್ದಲ್ಲದೆ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರು ಆಯ್ಕೆಯಾಗಿದ್ದಾರೆ. ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀಯುತರಿಗೆ ಸಮರ್ಪಿಸಲಿರುವ ತಾಮ್ರಪತ್ರವನ್ನ ಶ್ರೀಯುತ ಸಂತೋಷ್ ಇವರು ವಾಚಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ.
ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಗುಡ್ಡೇಕಣ ಎಂಬ ಹಳ್ಳಿಯ ಶ್ರೀ ನಾರಾಯಣ ಸುಬ್ಬಯ್ಯ ಹೆಗಡೆ ಗುಂಜಗೋಡು ಮತ್ತು ಶ್ರೀಮತಿ ಗಣಪಿ ದಂಪತಿಗಳ ಸುಪುತ್ರರಾಗಿ ಜನಿಸಿ Union Public Service Commission, UPSC, IAS, IPS ಅಧಿಕಾರಿಗಳ ಆಯ್ಕೆಗೆ ಸಂಬಂಧಪಟ್ಟ ಪರೀಕ್ಷಾ ಮಂಡಳಿಯ ಸದಸ್ಯರಾಗಿ ಸಿಲ್ಚಾರ್ ಕೇಂದ್ರೀಯ ವಿಶ್ವವಿದ್ಯಾನಿಲಯ ಸೇರಿದಂತೆ ಅಸ್ಸಾಂನ ವಿಶ್ವವಿದ್ಯಾನಿಲಯಗಳಿಗೆ ಯುಜಿಸಿಯ ಸಲಹಾ ಸಮಿತಿಯ ಸದಸ್ಯರಾಗಿ, ಅಲ್ಲದೆ ಕರ್ನಾಟಕ ಮೃಗಾಲಯ ಪ್ರಾಧಿಕಾರವೂ ಸೇರಿದಂತೆ ಹಲವು ಸರ್ಕಾರಿ ಸಮಿತಿಗಳಲ್ಲಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ.
ಎಸ್.ಎನ್. ಹೆಗಡೆಯವರಿಗೆ ಸಜ್ಜನಿಕೆ, ಸತ್ಕಾರ್ಯ, ಸಾಧನೆ, ಸಮಾಜೋನ್ನತಿಗಾಗಿ ಉತ್ತರೋತ್ತರ ಅಭ್ಯುದಯ ನಿಶ್ರೇಯಸ್ಸುಗಳ ಹಾರೈಕೆಯೊಂದಿಗೆ ಹವ್ಯಕಭೂಷಣ ಪ್ರಶಸ್ತಿಯನ್ನಿತ್ತು ಗೌರವಿಸುತ್ತಿದ್ದೇವೆ.
ಭಟ್ಟರು ಹವ್ಯಕ ಭೂಷಣ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಿದೆ.
ಸಾಗರದಲ್ಲಿ ಉದಯ ರವಿಯಂತೆ ಉದಿಸಿ ತನ್ನ ಶೌರ್ಯ ಸ್ಥೈರ್ಯಗಳಿಂದ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಉನ್ನತೋನ್ನತ ಸ್ಥಾನಗಳಲ್ಲಿ ವಿರಾಜಮಾನರಾದವರು ಶ್ರೀ ಪರಮೇಶ್ವರ ಅನಂತ ಹೆಗಡೆಯವರಾದ ಶ್ರೀ ಅನಂತ ಹೆಗಡೆ ಮತ್ತು ಶ್ರೀಮತಿ ಮಹಾದೇವಿ ಹೆಗಡೆ ದಂಪತಿಗಳ ಪುತ್ರರಾಗಿ 1969ರಲ್ಲಿ ಜನಿಸಿ ನೀಡುವ ಪದಕವನ್ನು ಪಡೆದ ಹೆಮ್ಮೆಯ ಹವ್ಯಕರು.
ಬಿಡುವಿನ ಸಮಯದಲ್ಲಿ ವಾಲಿಬಾಲ್ ಆಡುವುದು ಮತ್ತು ಜಿಮ್ಮಿನಲ್ಲಿ ಕಸರತ್ತು ಮಾಡುವುದು ಪರಮೇಶ್ವರ ಹೆಗಡೆಯವರ ಇಷ್ಟದ ಸಂಗತಿ. ಪ್ರಸ್ತುತ ಉಡುಪಿಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪರಮೇಶ್ವರ ಹೆಗಡೆಯವರು ಮಕ್ಕಳಾದ ಮಂಜುಶ್ರೀ ಮತ್ತು ಧನುಷ್ ಜೊತೆ ಸುಖ ಸಂಸಾರ ನಡೆಸುತ್ತಿಲ್ಲಿ ಗೌರವಿಸುತ್ತಿದೆ. ಕಲಾವಿದರಾಗಿದ್ದರು. ದಿಲೀಪ್ ಅವರಿಗೆ ವಯಲಿನ್ನಲ್ಲಿ ಅಭಿರುಚಿ ಬರಲು ಕಾರಣ ಅವರ ತಂದೆ ಸ್ವತಃ ಕಲಾವಿದರಾಗಿದ್ದ ಶ್ರೀ KJ Shyam. Amritavarshini ನುಡಿಸುತ್ತಿರುವಾಗ ಸುರಿದ ಮಳೆ ನೆರೆದಿದ್ದ ಎಲ್ಲರನ್ನೂ ಆಶ್ಚರ್ಯಚಕಿತಗೊಳಿಸಿತು. ಸ್ವಾಮೀಜಿಯವರು ಸರಸ್ವತಿಯ ಕೃಪೆಯಿಲ್ಲದೆ ಇದು ಸಾಧ್ಯವಿಲ್ಲ ಎಂದು ಹೇಳಿ ಹರಸಿದರು. ಅಂದಿನಿಂದ ಶ್ರೀಯುತರಿಗೆ ವಯಲಿನ್ ಒಂದು ಕಲೆ ಮಾತ್ರವಲ್ಲ, ಅದೊಂದು ಗುರುಮುಖೇಣ ಸಿದ್ಧಿಸಿದ ಸರಸ್ವತಿ ಕೃಪೆಯೆಂದೇ ಹೇಳಬಹುದು. ಉತ್ತಮ ಗಾಯಕಿ ಕೂಡ. ದಂಪತಿಗಳಿಬ್ಬರೂ ಸೇರಿ ವಿಶಿಷ್ಟ ಶೈಲಿಯಲ್ಲಿ ಕಚೇರಿ ನೀಡುತ್ತಾರೆ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ವಯಲಿನ್ ಕಾರ್ಯಕ್ರಮ ನೀಡುವ ಮೊದಲ ದಂಪತಿಗಳು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಹವ್ಯಕ ಶ್ರೀ ಪ್ರಶಸ್ತಿಯನ್ನಿತ್ತು ಗೌರವಿಸುತ್ತಿದ್ದೇವೆ.
ಶ್ರೀಯುತರು ವೇದಿಕೆಯ ಮೇಲಿರುವ ರಾಜಾಂಗಣಗಳು ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ದಂಪತಿಗಳ ಪುತ್ರರಾಗಿ ಜನಿಸಿದ ಶ್ರೀ ಸಂಜಯ ಬೆಳೆಯೂರು ಅವರು ಒಬ್ಬ ಅಪ್ರತಿಮ ಯಕ್ಷಗಾನ ಕಲಾ. ಹೆಸರಾಂತ ಮೇಳಗಳಲ್ಲಿ ಪ್ರಸಿದ್ಧ ಕಲಾವಿದರ ಜೊತೆಯಲ್ಲಿ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ ಕೀರ್ತಿ ಇವರದು.
ಅವರು ಶ್ರೀ ಗೋಪಿನಾಥ್ ಮತ್ತು ಶ್ರೀಮತಿ ಸುಜಾತ ದಂಪತಿಗಳ ಪುತ್ರಿಯಾಗಿ ಶಿವಮೊಗ್ಗದ ಸಾಗರದಲ್ಲಿ ಜನಿಸಿದರು. ಮುಖ್ಯವಾಗಿ ಆರ್ಯಭಟ ಪ್ರಶಸ್ತಿ, ಕರ್ನಾಟಕ ಯುವ ಮಹಿಳಾ ರತ್ನ, ಭಾರತೀಯ ಲಲಿತಕಲಾ ಸಂಸ್ಥೆಯಿಂದ ನೃತ್ಯ ಮಂದಾರ ಪ್ರಶಸ್ತಿ, ಶ್ರೀಕೃಷ್ಣ ದೇವರಾಯ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ನಾಟ್ಯಶ್ರೀ ಬಿರುದು, ಹೀಗೆ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಅವರೇ ಅಂದುಕೊಳ್ಳುವಂತೆ ಹವ್ಯಕಕ್ಕೆ ನಾನು ಅನಿವಾರ್ಯವಲ್ಲ, ಹವ್ಯಕ ನನಗೆ ಅನಿವಾರ್ಯ ಎಂಬ ಮಾತನ್ನು ಅತ್ಯಂತ ಅಭಿಮಾನದಿಂದ ಹೇಳಿಕೊಳ್ಳುತ್ತಾರೆ.
ಹಾಗಾಗಿ ಸೀಮಿತವಾದ ಚೌಕಟ್ಟಿನಲ್ಲಿ ನಮ್ಮ.